ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮೇಲೆ ಅಥವಾ ನಿಮ್ಮ ಮನೆಯ ಮೇಲೆ ಯಾರ್ದಾದ್ರೂ ಕೆಟ್ಟ ಕಣ್ಣಿನ ದೃಷ್ಟಿ ಬಿದ್ದಿದ್ರೆ, ಮತ್ತೆ ಯಾರಾದರೂ ನಿಮ್ಮ ಮೇ ನಿಮಗೆ ಅಥವಾ ನಿಮ್ಮ ಮನೆಯ ಮೇಲೆ ಮಾಟ ಮಂತ್ರವನ್ನು ಮಾಡಿಸಿದ್ರೆ ಈ ಒಂದು ಪರಿಹಾರ ತಂತ್ರವನ್ನು ನೀವು ಮಾಡಿ. ಈ ಪರಿಹಾರ ತಂತ್ರವನ್ನು ನೀವು ಮಾಡೋದ್ರಿಂದ ಕೆಟ್ಟ ಕಣ್ಣಿನ ದೃಷ್ಟಿ, ಮಾಟ ಮಂತ್ರದ ಪ್ರಯೋಗ ಎಲ್ಲವೂ ಸುಟ್ಟು ಭಸ್ಮವಾಗ್ತದೆ. ಈ ಒಂದು ಪರಿಹಾರ ತಂತ್ರವನ್ನು ನೀವು ಮಾಡೋದಕ್ಕೆ ಮೊದಲಿಗೆ ಒಂದು ಮಣ್ಣಿನ ತಟ್ಟೆಯನ್ನ ತಗೋಬೇಕು. ಈ ಮಣ್ಣಿನ ತಟ್ಟೆಯನ್ನ ತಗೊಂಡು ಈ ಮಣ್ಣಿನ ತಟ್ಟೆ ಒಳಗೆ ಐದು ಒಣಮೆಣಸಿನಕಾಯಿ, ಐದು ಹಸಿ ಮೆಣಸಿನಕಾಯಿಯನ್ನ ಇಟ್ಕೋಬೇಕು. ಆಮೇಲೆ ಒಂದಷ್ಟು ಕರ್ಪೂರಗಳನ್ನ ತಗೊಂಡು ಇಡಬೇಕು. ಇಟ್ಬಿಟ್ಟು ಇದನ್ನ ಮನೆಯಿಂದ ಆಚೆ ತಗೊಂಡ್ ಬರ್ಬೇಕು. ತಗೊಂಡ್ ಬಂದು ಯಾರಿಗೆ ಕೆಟ್ಟ ಕಣ್ಣಿನ ದೃಷ್ಟಿ ಇದೆ ಮನೆಯಲ್ಲಿ, ಸದ ಯಾವ ಸದಸ್ಯರಿಗೆ ಇಲ್ಲ ಎಲ್ಲ ಸದಸ್ಯರಿಗೂ ಈ ರೀತಿ ಆಗ್ತಾ ಇದೆ, ಕೆಟ್ಟ ಕಣ್ಣಿನ ದೃಷ್ಟಿ ಬಿದ್ದಿದೆ ಅನ್ನೋದಾದ್ರೆ ಎಲ್ಲರಿಗೂ ಮೂರು ಬಾರಿ ಈ ಒಂದು ಒಣಮೆಣಸಿನಕಾಯಿಯಿಂದ ಇಳೆಯನ್ನ ತೆಗಿಬೇಕು. ಮೂರು ಬಾರಿ ಇಳೆಯನ್ನ ತೆಗೆದು ನಿಮ್ಮ ಮನೆಯ ಮೇನ್ ಡೋರ್ಗುನು ಕೂಡ ಮೂರು ಬಾರಿ ಇಳೆಯನ್ನ ತೆಗೆದು ಇದನ್ನ ಮನೆಯಿಂದ ಆಚೆ ತಗೊಂಡ್ ಬಂದಿರ್ತೀರಲ್ಲ, ಇದನ್ನ ಆಚೆ ಇಟ್ಬಿಟ್ಟು ನೀವು ಕರ್ಪೂರವನ್ನ ಹಚ್ಚಬೇಕು. ಕರ್ಪೂರವನ್ನ ಹಚ್ಚೋಕ್ ಮುಂಚೆ ಒಂದು ಮಂತ್ರ ಇದೆ. ಈ ಮಂತ್ರವನ್ನ ನೀವು ನಲವತ್ತೊಂದು ಬಾರಿ ಹೇಳ್ಕೋಬೇಕು. ಹೇಳ್ಬಿಟ್ಟು ನೀವು ಏನ್ ಮಾಡ್ಬೇಕಂದ್ರೆ ಕರ್ಪೂರವನ್ನ ಹಚ್ಚಬೇಕಾಗತ್ತೆ. ನೋಡಿ, ಮಂತ್ರ ಹೀಗಿದೆ, ಹೇಳ್ತೀನಿ ಕೇಳಿ. ಓಂ ನಮೋ ರುದ್ರಾಯ ಭದ್ರಾಯ ಕಾಳಿ ಮಹಾಕಾಳಿ ಚಂಡಿ ಚಾಮುಂಡಿ ಹರೀಂ ಶ್ರೀಂ ಕೆಟ್ಟ ಶಕ್ತಿಂ ಕೆಟ್ಟ ದೃಷ್ಟಿಂ ಸರ್ವನಾಶಂ ಫಟ್ ಸ್ವಾಹ ಅಂತ ಈ ಒಂದು ಮಂತ್ರವನ್ನ ನಲವತ್ತೊಂದು ಬಾರಿ ಹೇಳಿ ಕರ್ಪೂರವನ್ನ ಹಚ್ಚಿ, ಈ ಮೆಣಸಿನಕಾಯಿ ಕರ್ಪೂರ ಹಚ್ಚಿದಾಗ ಸಿಡಿಯತ್ತೆ, ನೀವು ಆದಷ್ಟು ದೂರ ಇರಬೇಕಾಗತ್ತೆ. ಈ ರೀತಿಯಾಗಿ ಹಚ್ಚಿ ನೀವು ದೂರ ಇರಬೇಕು. ಇದೆಲ್ಲ ಉರಿದು ತಣ್ಣಗಾದ್ಮೇಲೆ ನೀವೇನ್ ಮಾಡ್ಬೇಕು, ಈ ಒಣ ಮೆಣಸಿನಕಾಯಿಯನ್ನ ತಗೊಂಡೋಗಿ ತುಂಬಾ ದೂರದಲ್ಲಿ ಯಾರು ಓಡಾಡದೆ ಇರೋ ಜಾಗದಲ್ಲಿ ಹಾಕ್ಬಿಟ್ಟು ಬರಬೇಕು. ಈ ರೀತಿಯಾಗಿ ಈ ಪರಿಹಾರ ತಂತ್ರವನ್ನ ಭಾನುವಾರದ ದಿನ ರಾತ್ರಿ ಸಮಯದಲ್ಲಿ ಮಾಡಬೇಕು. ಇಲ್ಲ ಅಮಾವಾಸ್ಯೆ ದಿನ ರಾತ್ರಿ ಸಮಯದಲ್ಲಿ ಮಾಡಿದ್ರೆ ನಿಮ್ಗೆ ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಒಂದು ಮೂರು ಬಾರಿ ಇಲ್ಲ ಐದು ಬಾರಿ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಮ ಮನೆ ಮೇಲಾಗ್ಲಿ, ನಿಮ್ಮ ಮೇಲಾಗ್ಲಿ, ನಿಮ್ಮ ಮನೆಯ ಸದಸ್ಯರ ಮೇಲಾಗ್ಲಿ ಯಾರ್ದಾದ್ರೂ ಕೆಟ್ಟ ಕಣ್ಣಿನ ದೃಷ್ಟಿ ಬಿದ್ದಿದ್ರೆ, ಇಲ್ಲ ಯಾರಾದ್ರೂ ಮಾಟ ಮಂತ್ರವನ್ನ ಮಾಡಿಸಿದ್ರೆ ಇದೆಲ್ಲವೂ ಕೂಡ ಖಂಡಿತವಾಗ್ಲೂ ದೂರ ಆಗುತ್ತೆ. ಮಾಡಿ ನೋಡಿ, ಒಳ್ಳೇದಾಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಶುಭ ದಿನ. ಧನ್ಯವಾದ.